ಏ ಸೂರ್ಯ, ನಾನು ಯಾರಂತ ಗೊತ್ತಾಯ್ತಾ? ಉದಯ್, ನಿನ್ನ ಹೆಂಡತಿನ ಕೆಟ್ಟೋಳು ಅಂತ ತಿಳ್ಕೊಂಡಿದ್ದೀಯ ಸೂರ್ಯ? ಅವಳು ತುಂಬಾ ಒಳ್ಳೆಯವಳು ಸೂರ್ಯ. ಆ ರಾಮಣ್ಣನ ಕಾಲು ಮುರಿಸಿದ್ದೆ ನಾನು. ಅವರಿಗೆ ತಲೆ ತೆಗಿರಿ ಅಂತ ಹೇಳಿದ್ರೆ ಕಾಲು ಮುರಿದು ಬಂದಿದ್ದಾರೆ. ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಗೊತ್ತಾ ಸೂರ್ಯ? ನೀನು ಸಾಯುವ ಮುನ್ನ ನಿನಗೂ ನಿಜ ತಿಳಿಯಲಿ ಅಂತ. ನಿನ್ನನ್ನ ಕಾಪಾಡೋದಿಕ್ಕೆ ಯಾರು ಬರ್ತಾರೆ ಸೂರ್ಯ? ನಿನ್ನ ಹೆಂಡತಿ ಪತಿವ್ರತೆ ಶಿರೋಮಣಿ ಅವಳು ಬರ್ತಿದ್ದಾಳೆ.
ನಿನ್ನ ಮರಳು ಮಾತ ಕೇಳಿ ನನ್ನ ಅವನತಿಗೆ ನಾನೇ ಕಾರಣನಾಗಬಿಟ್ಟೆ. ನನ್ನ ಹೆಂಡತಿ, ನನ್ನ ಮಾವ, ನನ್ನ ಅಕ್ಕ ಎಲ್ಲರನ್ನೂ ಮನೆ ಬಿಟ್ಟು ಕಳಿಸಿಬಿಟ್ಟೆ. ನನ್ನಂತ ಪಾಪಿ ಬದುಕಿರಬಾರದು. ಮೊದಲು ನನ್ನನ್ನು ಸಾಯಿಸಿಬಿಡಿ.
ಏಯ್ ಸೂರ್ಯ, ಸಾವು ಸಮೀಪಿಸುತ್ತಿದೆ. ಲಕ್ಷ್ಮಿ,
ಏ ಬೇಡ ಬಿಡು ಬಾಬಾ, ಪೊಲೀಸ್ ತಕಬ, ಪೊಲೀಸ್ ತಕಬ.
ಅಯ್ಯೋ ಪಾಪಿ, ನನ್ ಗಂಡ ಏನೋ ತಪ್ಪು ಮಾಡಿದ್ದಾನೆ, ಯಾಕೋ ನಮ್ ಸಂಸಾರನೇ ಚಿತ್ರ ಚಿತ್ರ ಹಾಗೆ ಮಾಡ್ಬಿಟ್ಟಿಯಲ್ಲ. ಅಯ್ಯೋ ರೀ ರೀ, ನಿಜವಾಗ್ಲೂ ನಾನು ಯಾವ ತಪ್ಪು ಮಾಡಿಲ್ಲ ಕಣ್ರಿ. ನಾನ್ ನಿಜವಾಗ್ಲೂ ಶೀಲವಂತೆ. ಈ ಪಾಪಿ ಆಟ ಕಣ್ರಿ ಇದೆಲ್ಲ, ಇವನ್ ಕುತಂತ್ರ. ನನ್ ಮಾತು ನಂಬಿ ನಂಬಿ. ಗೊತ್ತು ಕಣ್.
ಗೊತ್ತಾಯ್ತು ಕಣೆ, ಗೊತ್ತಾಯ್ತು.
ಸಪಾಸ್ ಲಕ್ಷ್ಮಿ, ಸಪಾಸ್. ನಿನಗಾದರೂ ನಿಜ ತಿಳಿದಿದ್ದಲ್ಲ, ಮೆಚ್ಚಲೇಬೇಕಾದ್ದೆ ಲಕ್ಷ್ಮಿ ನಿನ್ನ.
ಪಾಪಿ, ನಿನ್ನ ಪಾಪದ ಕೊಡ ಇವತ್ತು ತುಂಬಿದೆ ಕಣೋ, ನಿನ್ನ ಸರ್ವನಾಶ ಖಂಡಿತ. ನಾನ್ ನಿನ್ಗೆ ಅವತ್ತೇ ಎಚ್ಚರಿಕೆ ಕೊಟ್ಟಿದ್ದೆ, ಪಾಪದ ಕೊಡ ತುಂಬದ ದಿನ ನಿನ್ನ ಸರ್ವನಾಶ ಆಗೇ ಆಗುತ್ತೆ ಅಂತ. ಇವತ್ತು ಅದೇ ನಮ್ಮ ಅಣ್ಣನ ಕೈಯಿಂದ ನಿನ್ನ ಸರ್ವನಾಶ ಆಗೇ ಆಗುತ್ತೆ. ಅಣ್ಣ ಬಾ ಅಣ್ಣ.
ಹಿಡೀರಿ ಈ ಕಿರಾತಕನನ್ನು.
ಲಕ್ಷ್ಮಿ, ನನ್ನನ್ನು ಕ್ಷಮಿಸ್ಬಿಡು ಲಕ್ಷ್ಮಿ.
ಯಾಕ್ರಿ ಯಾಕ್ರಿ ಇಂತ ದೊಡ್ಡ ಮಾತು ಮಾತಾಡ್ತೀರಾ? ಇದೆಲ್ಲ ವಿಧಿ ಆಟ. ವಿಧಿ ಆಟದ ಮುಂದೆ ನಮ್ಮದೇನು ನಡೆಯೋದಿಲ್ಲ ನೋಡಿ. ಹೀಗಾಗಿದ್ದೆಲ್ಲ ಆಗೋಯ್ತು. ಮೊದ್ಲು ಚಿಕ್ಕಪ್ಪ ಚಿಕ್ಕಮ್ಮ ಆನಂದೆಲ್ಲ ಎಲ್ಲಿದ್ದಾರೆ ಅಂತ ಹುಡ್ಕೋಣ ಬನ್ರಿ, ಹೋಗೋಣ.
ಬನ್ನಿ.
ಅಣ್ಣ ಬಾ ಅಣ್ಣ, ಹೋಗೋಣ.
ರೀ ನೋಡಿದ್ರ ರೀ, ಯಾವಾಗಲೂ ಆನಂದದಿಂದ ಬಾಯಿ ಬಂದಂಗೆ ಬೈತಾ ಇದ್ರಿ. ಕೆಟ್ಟ ದೃಷ್ಟಿಲಿ ಹುಡ್ತಾನು ಅವನು, ಒಳ್ಳೇನಲ್ಲ, ನಮ್ಮ ಮನೆಗೆ ಕೇಡ್ಗಾಲ ತಂದನು ಅಂತ. ಆದರೆ ಇವತ್ತು ಆನಂದಿಂದ ನಮ್ಗೆಷ್ಟು ಒಳ್ಳೇದಾಯ್ತು ಅಲ್ವೇನ್ರಿ? ಈ ಸಮಾಜ ಹೇಗೆ ಅವನ್ನ ಬೆಳೆಸ್ಬೇಕು ಅಂತ ನಾನು ಕನ್ಸು ಕಟ್ಟಿದ್ನೋ ಅದೇ ರೀತಿ ಬೆಳೆಸಿದಾನೆ ರೀ.
ಭಾರತಿ, ನಾನು ಅವನನ್ನು ತಿಳಿಕೊಳ್ಳದೆ ಕಳ್ಳ ಎಂದು ದ್ವೇಷಿಸಿ ಬಹಳ ತಪ್ಪು ಮಾಡಿಬಿಟ್ಟೆ ಕಣೆ.
ಅಣ್ಣ, ಅತ್ತಿಗೆ ಏನು ಇಬ್ಬರನ್ನ ಗುಣಗಾನ ಮಾಡ್ತಿರೋ ಕಾಣ್ತಿದೆಯಲ್ಲ. ನಾನು ಏನೇ ಸಾಧನೆ ಮಾಡಿದರು ನನ್ನ ತಂದೆ ತಾಯಿ ಸಮಾನರಾದ ಈ ನನ್ನ ಅಣ್ಣ ಅತ್ತಿಗೆ ಆಶೀರ್ವಾದನೇ ಕಾರಣ.
ಆನಂದ್, ಈ ಅಣ್ಣನ್ನು ಕ್ಷಮಿಸಿಬಿಡಪ್ಪ. ನಿನ್ನನ್ನು ಅನ್ನಬಾರದ ಅಂತ ಕಷ್ಟದಿಂದ ಕೊಟ್ಟೆ, ಕಾಲಿನಿಂದ ಒದ್ದೆ, ಆ ದೇವರು ನನಗೆ ಕೊಡಬಾರದ ಶಿಕ್ಷೆಯನ್ನು ಕೊಟ್ಟು ಬಿಟ್ಟ. ಅಣ್ಣ.
ಅಣ್ಣ ಸರ್ ಅಣ್ಣ, ನಿಮ್ಮನ್ನು ದೂರ ಮಾಡಿಕೊಂಡು ನಾನು ಅನುಭವಿಸಿದ ನರಕವೇ ಸಾಕು. ಇನ್ನು ಮುಂದೆ ಆ ವಿಧಿಯೇ ನಮ್ಮನ್ನು ಬೇರೆ ಮಾಡಿದರು ನಾನಂತೂ ಬಿಟ್ಟುಕೊಡೋದಿಲ್ಲ ಅಣ್ಣ, ಬಿಟ್ಟುಕೊಡೋದಿಲ್ಲ.
ಆನಂದ್, ನಿಜವಾಗ್ಲೂ ನನಗಿವಾಗ ತುಂಬ ಸಂತೋಷ ಆಗ್ತಾ ಇದೆ. ನನಗೆ ಅವತ್ತು ಮಾತು ಕೊಟ್ಟೋಗಿದೆ, ಹಾಂ, ಈ ಸಮಾಜದಲ್ಲಿ ನೀನು ತಾಯಿಗೆ ತಕ್ಕ ಮಗ ಅನ್ಸ್ಕೋತೀಯ ಅಂತ. ಆದರೆ ಇವತ್ತು ಆ ಹೆಸರು ಉಳಿಸ್ಬಿಟ್ಟೆ ಆನಂದ್, ಹೆಸರು ಉಳಿಸ್ಬಿಟ್ಟೆ. ನಿಜವಾಗ್ಲೂ ಇವತ್ತು ಇವತ್ತು ನೀನು ಮಾನವಂತರ ಮನೆಯ ಮುತ್ತು ರತ್ನ ಕಣೋ, ನೀನು ಮುತ್ತು ರತ್ನ. ಆದ್ರೆ ಲಕ್ಷ್ಮಿ ಲಕ್ಷ್ಮಿ
ಚಿಕ್ಕಪ್ಪ ಚಿಕ್ಕಮ್ಮ
ಲಕ್ಷ್ಮಿ, ಹೇಗಿದೆಯಮ್ಮ? ಚೆನ್ನಾಗಿದ್ಯಾ?
ಚಿಕ್ಕಪ್ಪ, ನೀವು ಹುಷಾರಾದ್ರು ಚಿಕ್ಕಪ್ಪ.
ಪರವಾಗಿಲ್ಲ ಕಮ್ಮ, ಎಲ್ಲ ಚೆನ್ನಾಗಾಯ್ತು, ದೇವ್ರು ಕಾಪಾಡ್ತ ತಕಮ್ಮ.
ಚಿಕ್ಕಮ್ಮ, ನನ್ ಗಂಡ ಕುಡಿಯೋದನ್ನ ಬಿಟ್ಟು ಒಳ್ಳೆಯವರಾದ್ರು ರೀ, ಬನ್ರಿ.
ನೋಡಿದ್ರ ನೋಡಿದ್ರ ರೀ, ಈ ಮಾನವಂತರ ಮನೆ ಯಾವತ್ತೂ ಒಗ್ಗಟ್ಟಾಗಿರುತ್ತೆ ಅಂದ್ರೆ ಇದೇ ಕಾರಣ. ಈ ನಮ್ಮ ಸಂಸಾರ ಯಾವಾಗ್ಲೂ ಆನಂದವಾಗಿರ್ಬೇಕು ಅನ್ನೋದೇ ನನ್ನ ಆಸೆ.
ಇಷ್ಟಕ್ಕೆಲ್ಲ ನಮ್ಮ ಅಣ್ಣನೇ ಕಾರಣ. ಅಣ್ಣ ಬಾ ಅಣ್ಣ.
ಆಕಾಶ್, ನಿಜವಾಗ್ಲೂ ನಿನ್ನಂತ ಅಣ್ಣ ತಂಗಿ ಇಬ್ರು ನನ್ನ ಮನೆಗೆ ಬಂದ್ರಲ್ಲ, ನಿಮ್ಮಂಥವ್ರು ನಮ್ಮನ್ನ ಒಗ್ಗೂಟ ಮಾಡಿ ಈ ಮನೆನ ಉಳಿಸ್ಬಿಟ್ಟೆ ಕಣೋ, ಉಳಿಸ್ಬಿಟ್ಟೆ.
ಅಂತೂ ನಮ್ ಸಂಸಾರಕ್ಕೆ ಇದ್ದಿದ್ದು ಕೆಟ್ಟ ಗ್ರಹಗಳೆಲ್ಲ ದೂರ ಆಗಿ ಈ ಮಾನವಂತರ ಮನೆ ಮಾನ ಮರ್ಯಾದೆ ಉಳಿತಲ್ಲ, ಅಷ್ಟೇ ಸಾಕು ಅಲ್ವಾ ಚಿಕ್ಕಮ್ಮ?
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ.
ನಮ್ಮ ಸಂಸಾರ ಆನಂದ ಸಾಗರ,
ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ.
ನಮ್ಮ ಸಂಸಾರ
ಆನಂದ ಸಾಗರ.
ಜೇನುಗೂಡಿನಂತೆ ನಮ್ಮೀ ಮನೆಯು, ಕೂಡಿ ಬಾಳುತ್ತಿರುವ ದೇವರ ಗುಡಿಯು. ಜೇನುಗೂಡಿನಂತೆ ನಮ್ಮೀ ಮನೆಯು, ಕೂಡಿ ಬಾಳುತ್ತಿರುವ ದೇವರ ಗುಡಿಯು.
ತಾಯ ಮಮತೆ ಎಂಬುದೇ ನಮಗೆ ರಕ್ಷೆಯು, ತಾಯ ಮಮತೆ ಎಂಬುದೇ ನಮಗೆ ರಕ್ಷೆಯು. ಹಿರಿಯರ ನುಡಿ ರತ್ನವೇ ಬಾಳಿನ ಬೆಳಕು, ಬಾಳಿನ ಬೆಳಕು. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ.